ನೋಡಿ ಸ್ನೇಹಿತರೆ, ಇದಾಗಿರೋದು ರಾಜ್ಕುಮಾರ್ ಸಮಾಧಿಗೆ ಹಿಂದೆ, ಲಗ್ಗೆರೆಯಿಂದ ಮುಂದೆ. ಏನಾಗಿರೋದಂದ್ರೆ, ಹೋಗ್ತಿರೋ ಆಟೋಗೆ ಕಾರೊಂದು ಬಂದು ಗುದ್ದಿರೋದು. ಗುದ್ದಿರೋ ಫೋರ್ಸ್ ಮೂರು ಪಲ್ಟಿ ಆಗಿರೋದು ಆಟೋ. ನೋಡಿ, ಕಸ್ಟಮರ್ಗೆ ಸ್ವಲ್ಪ ಏಟಾಗಿದೆ, ಬಟ್ ಡ್ರೈವರ್ಗೆ ಏನಾಗಿಲ್ಲ. ನೋಡಿ, ಆಟೋ ಯಾವ ಪರಿಸ್ಥಿತಿಯಲ್ಲಾಗಿದೆ. ಇದು ಡ್ರೈವರು ಏನಾಗಿದ್ದಾನೆ ಅಂದ್ರೆ ಸ್ವಲ್ಪ ಬಚಾವಾಗಿದ್ದಾನೆ. ಅವ್ನ ಟೈಮ್ ಚೆನ್ನಾಗಿತ್ತು ಅನ್ಸುತ್ತೆ. ಎಗ್ರಿ ಈಚೆ ಬಂದು ಆ ನೀರಲ್ಲಿ ಬಿದ್ದ್ಬಿಟ್ಟಿದ್ದಾನೆ ಡ್ರೈವರ್. ನೋಡಿ, ಇವನೇ ಡ್ರೈವರು. ಫುಲ್ಲು ಬಟ್ಟೆ ಎಲ್ಲ ಬಿದ್ದೋಗಿದೆಯಲ್ಲ, ಇವನೇ ಡ್ರೈವರ್. ಕಸ್ಟಮರ್ಗೆ ಸ್ವಲ್ಪ ಏಟಾಗಿದೆ, ಅದು ತಲೆ ಸ್ವಲ್ಪ ತೂತಾಗಿದೆ. ಆ ಗುದ್ದಿರೋ ಫೋರ್ಸ್ಗೆ ಮೂರ್ ಪಲ್ಟಿ ಹೊಡೆದಿರೋದು ಆಟೋ. ಬಟ್ ಡ್ರೈವರು ಹೆಂಗ್ ಬಚಾವಾದ ಅಂತ ಗೊತ್ತಾಗಿಲ್ಲ. ಅದು ಏನ್ ಲಕ್ಕೋ ಏನೋ ಗೊತ್ತಿಲ್ಲ. ನೋಡಿ, ಈ ಕಾರ್ ಗುದ್ದಿರೋದು. ಈ ಕಾರ್ ಗುದ್ದಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ, ಅದು ಆ ಗಾಡಿ ಟಚ್ ಮಾಡಿರೋದಕ್ಕೆ ಅದು ಆಟೋ ಗ್ರಿಪ್ ಸಿಗ್ದೇನೆ ದಬಾಕೊಂಡಿರೋದು. ನೋಡಿ, ಡ್ರೈವರು ತೋರಿಸ್ತಿದ್ದಾನೆ, ಸಣ್ಣ ಪುಟ್ಟ ಏಟಾಗಿದೆ, ಏನು ಅಷ್ಟೇನು ಏಟಾಗಿಲ್ಲ. But auto full.